Hello, welcome back to my YouTube channel Chandana's Happy World. ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಹಾಗಾಗಿ ವಾಯ್ಸ್ ಚೇಂಜ್ ಅನ್ಸ್ಬೋದು ನಿಮಗೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡುವಂತಹ ಒಂದು ಸ್ಕಿನ್ ಪ್ಯಾಕ್ ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಶೇರ್ ಮಾಡ್ತಿರುವಂತಹ ಸ್ಕಿನ್ ಪ್ಯಾಕ್ ಅಥವಾ ಫೇಸ್ ಪ್ಯಾಕ್ ನಿಮ್ಮ ಸ್ಕಿನ್ ನ ವೈಟ್ನಿಂಗ್ ಆಗೋದಲ್ದೇ ನಿಮ್ಮ ಸ್ಕಿನ್ ನ ಮಾಯ್ಶ್ಚರೈಸ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ನಮ್ಮ ಸ್ಕಿನ್ ನ ಮಾಯ್ಶ್ಚರೈಸ್ ಆಗಿಡೋದು ತುಂಬಾನೇ ಇಂಪಾರ್ಟೆಂಟ್. ಈ ವಿಂಟರ್ ಸೀಸನ್ ಅಲ್ಲಂತೂ ನಮ್ಮ ಸ್ಕಿನ್ ತುಂಬಾನೇ ಡ್ರೈ ಅನ್ಸ್ತಾ ಇರುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆ, ಸೊ ಅವರಿಗೆಲ್ಲ ತುಂಬಾನೇ ಬೆಸ್ಟ್ ರಿಸಲ್ಟ್ ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ನನ್ನ ಕೂಡ ಡ್ರೈ ಸ್ಕಿನ್ ಆಗಿರೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಸೊ ಹಾಗಾಗಿ ನಿಮ್ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ, ನಿಮ್ಗೂ ಕೂಡ ಯೂಸ್ ಆಗುತ್ತೆ ಅಂತ. ಸ್ಕಿನ್ ಕೇರ್ ಬಗ್ಗೆ ವಿಡಿಯೋ ಮಾಡಿ ಅಂತ ಯೂಟ್ಯೂಬ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ತುಂಬಾ ಮೆಸೇಜ್ಗಳು ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಇವತ್ತು ನನಗೆ ಗೊತ್ತಿರೋಷ್ಟು ರೆಮಿಡಿ ಅವ್ರು ನನಗೆ ಗೊತ್ತಿರೋಷ್ಟು ಒಂದು ನಾಲೆಜ್ ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗತ್ತೆ ಅಂಡ್ ಹೆಲ್ಪ್ಫುಲ್ ಕೂಡ ಆಗತ್ತೆ ಅಂತ. ಸೊ ಯಾರಾದ್ರೂ ಹೊಸೊಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೀವು ಆಲ್ ಅನ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲಾ ಹೊಸ ನೋಟಿಫಿಕೇಶನ್ ಕೂಡ ವಿಡಿಯೋದು ನಿಮ್ಗೆ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ತಣ್ಣೀರಲ್ಲಿ ಕ್ಲೀನ್ ಆಗಿ ನಿಮ್ಮ ಫೇಸ್ ನ ವಾಶ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾವುದೇ ರೀತಿಯ ಮೇಕಪ್ ಅಥವಾ ಮಾಯ್ಶ್ಚರೈಸ್ ಇರಬಾರ್ದು ನಿಮ್ಮ ಸ್ಕಿನ್ ಮೇಲೆ. ಸೊ ಇವಾಗ ನಾನು ತಣ್ಣೀರಲ್ಲಿ ಕ್ಲೀನ್ ಆಗಿ ಫೇಸ್ ನ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಬಟ್ ಸ್ಟಿಲ್ ನಾನು ವೆಟ್ ವೈಪ್ಸ್ ಇಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಫೇಸ್ ಪ್ಯಾಕ್ ನ ಯೂಸ್ ಮಾಡ್ಬೇಕಾದ್ರೆ ನಾವು ನೆಕ್ ಪಾರ್ಟಿಗೂ ಕೂಡ ಹಾಕ್ತೀವಲ್ವಾ, ಸೊ ಹಾಗಾಗಿ ನೆಕ್ ಪಾರ್ಟ್ ಕೂಡ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ವೆಟ್ ವೈಪ್ಸ್ ಇಂದ. ನಮ್ಮ ಫೇಸ್ ನ ಹೇಗೆ ಕೇರ್ ಮಾಡ್ತೀವೋ ಹಾಗೆ ನಮ್ಮ ನೆಕ್ ಪಾರ್ಟ್ ನು ಕೂಡ ಅಷ್ಟೇ ಕೇರ್ ಮಾಡಬೇಕು. ಸೊ ಯಾವುದೇ ಒಂದು ರೆಮಿಡಿ ಯೂಸ್ ಮಾಡಿದ್ರು ಕೂಡ ಫೇಸ್ಗೆ, ಸೊ ನೆಕ್ ಪಾರ್ಟ್ಗೂ ನಾವು ಯೂಸ್ ಮಾಡ್ಕೋಬೇಕು. ಸೊ ಯಾಕಂದ್ರೆ ಕೆಲವೊಂದು ಮೇಕಪ್ ಮಾಡಿದಾಗ ನಮ್ಗೆ ಡಿಫ್ರೆನ್ಸ್ ಅನ್ಸುತ್ತೆ ನೆಕ್ ಮತ್ತೆ ಫೇಸ್, ಹಾಗೆ ಆ ತರ ಕಾಣಿಸ್ಬಾರ್ದು ಅಂದ್ರೆ ನಾವು ಪ್ರತಿಯೊಂದನ್ನು ಕೂಡ ನಾವು ನೆಕ್ಗೂ ಅಪ್ಲೈ ಮಾಡೋದ್ರಿಂದ ಡಿಫ್ರೆನ್ಸ್ ಅನ್ಸಲ್ಲ.
ಮೊದಲು ನಾನು ನಮ್ಮ ಫೇಸ್ನ ಕ್ಲೆನ್ಸಿಂಗ್ ಮಾಡ್ಕೊಳೋದಕ್ಕೆ ಇಲ್ಲಿ ರಾ ಮಿಲ್ಕ್ ತಗೊಂಡಿದ್ದೀನಿ ಒಂದು ಬೌಲಲ್ಲಿ. ಹಾಗೆ ಇದಕ್ಕೆ ನಾನು ಲೆಮನ್ ಜ್ಯೂಸ್ ಕೂಡ ಆಡ್ ಮಾಡ್ತಾ ಇದ್ದೀನಿ. ಮಿಲ್ಕ್ ಮತ್ತೆ ಲೆಮನ್ ನಮ್ಮ ಸ್ಕಿನ್ ನ ಹೈಡ್ರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮಿಲ್ಕ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಡೆಡ್ ಸ್ಕಿನ್ ನ ರಿಮೂವ್ ಮಾಡಿ ನಮ್ಮ ಸ್ಕಿನ್ ನ ಗ್ಲೋಯಿಂಗ್ ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾನು ಕಾಟನ್ ಡಿಪ್ ಮಾಡಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಕಾಟನ್ ಹೆಲ್ಪ್ ಇಂದ.
ಅಪ್ಲೈ ಮಾಡ್ಕೊಂಡಾದ್ಮೇಲೆ ನಾನು ಒಂದು 10 ಮಿನಿಟ್ಸ್ ಹಾಗೇನೆ ಬಿಟ್ಟು ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಕ್ರಬ್ ಮಾಡ್ಕೊಳೋದ್ರಿಂದ ಡೆಡ್ ಸ್ಕಿನ್ ಏನೇ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಇಲ್ಲಿ ನಾವು ಕ್ಲೆನ್ಸಿಂಗಿಗೆ ಮಿಲ್ಕ್ ಜೊತೆಗೆ ಲೆಮನ್ ಜ್ಯೂಸ್ನ ಕೂಡ ಆ್ಯಡ್ ಮಾಡಿದ್ವಿ. ಒಬ್ಬೊಬ್ಬರಿಗೆ ಲೆಮನ್ ಜ್ಯೂಸ್ ಆಗೋದಿಲ್ಲ, ಬ್ಲ್ಯಾಕ್ ಆಗಿಬಿಡುತ್ತೆ ಸ್ಕಿನ್. ಹಾಗಾಗಿ ನೀವು ಅಂಥವ್ರು ಏನು ಮಾಡಬೇಕು ಅಂದರೆ ಮಿಲ್ಕ್ ಜೊತೆಗೆ ಹನಿನ ಯೂಸ್ ಮಾಡ್ಕೋಬೋದು. ಹನಿನ ಯೂಸ್ ಮಾಡಿದಾಗಲೂ ಕೂಡ ಸೇಮ್ ರಿಸಲ್ಟ್ನ ಕೊಡುತ್ತೆ.
ಸೊ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 10 ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ಫೇಸ್ ವಾಶ್ನ ಮಾಡ್ಕೊ ಬರ್ತೀನಿ.
ತಣ್ಣೀರಿಂದ ನಮ್ಮ ಫೇಸ್ನ ವಾಶ್ ಮಾಡೋದ್ರಿಂದ ತುಂಬಾನೇ ಹೆಲ್ತ್ ಬೆನಿಫಿಟ್ ಇದೆ. ನಾವು ಆದಷ್ಟು ತಣ್ಣೀರಿಂದ ನಮ್ಮ ಫೇಸ್ನ ವಾಶ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೆಲ್ತಿಯಾಗಿ ಮತ್ತೆ ಫ್ರೆಶ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಈಗ ನಾವು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡೋದು. ಇವಾಗ ಸೆಕೆಂಡ್ ಸ್ಟೆಪ್ಗೆ ಹೇಗೆ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ ಬನ್ನಿ.
ಇಲ್ಲಿ ನಾನು ಮೊದಲು ಫೇಸ್ ಪ್ಯಾಕ್ ರೆಡಿ ಮಾಡೋದಕ್ಕೆ ಟರ್ಮರಿಕ್ ಯೂಸ್ ಮಾಡ್ತಾ ಇದ್ದೀನಿ. ಆದಷ್ಟು ಕೆಮಿಕಲ್ ಫ್ರೀ ಇರುವಂತಹ ಟರ್ಮರಿಕ್ನ ಯೂಸ್ ಮಾಡಿ, ಆರ್ಗ್ಯಾನಿಕ್ ಆ ಥರ ಎಲ್ಲ. ನೆಕ್ಸ್ಟ್ ನಾನು ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಹನಿನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಇದಕ್ಕೆ ನಾನು ಮಲಾಯಿ ಯೂಸ್ ಮಾಡ್ತಾ ಇದ್ದೀನಿ, ಅಂದ್ರೆ ಹಾಲಿನ ಕೆನೆನ ಯೂಸ್ ಮಾಡ್ತಾ ಇದ್ದೀನಿ. ಹಾಲಿನ ಕೆನೆನ ನಾನು ಯಾವಾಗಲೂ ಕೂಡ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸೊ ಹಾಲಿನ ಕೆನೆ ಇಲ್ಲ ಅಂದವರು ನೀವು ಕರ್ಡ್ನ ಕೂಡ ಯೂಸ್ ಮಾಡ್ಕೋಬಹುದು. ಇಷ್ಟನ್ನು ಹಾಕಿದ್ಮೇಲೆ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ತಿಕ್ ಪೇಸ್ಟ್ ಆಗೋ ತನಕ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಫೇಸ್ ಪ್ಯಾಕಿಗೆ ಯೂಸ್ ಮಾಡಿರುವಂತಹ ಈ 3 ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ಸ್ಕಿನ್ ನಲ್ಲಿ ಇರುವಂತಹ ಡಲ್ನೆಸ್ ನ ಕಡಿಮೆ ಮಾಡಿ ನಮ್ಮ ಸ್ಕಿನ್ ನ ಗ್ಲೋಯಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ನ ನರಿಶಿಂಗ್ ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಈಗ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಬ್ರಷ್ನಾರು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಕೈಯಿಂದನೇ ಕೂಡ ನೀವು ಕ್ಲೀನಾಗಿ ಅಪ್ಲೈ ಮಾಡ್ಕೋಬಹುದು, ನಿಮ್ ಕಂಫರ್ಟ್.
ಫೇಸ್ಗೆ, ನೆಕ್ಕಿಗೆ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಸೊ ಇದನ್ನ 10 ಮಿನಿಟ್ಸ್ ಹಾಗೆ ಬಿಡ್ತೀನಿ, ಸ್ವಲ್ಪ ಡ್ರೈ ಆಗಬೇಕು ಹಾಗಾಗಿ.
10 ಟು 15 ಮಿನಿಟ್ಸ್ ಬಿಟ್ಟಾದ್ಮೇಲೆ, ಡ್ರೈ ಆದಮೇಲೆ ಈ ಥರ ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ಫೇಸ್ ಪ್ಯಾಕಿಗೆ ನಾವು ಹಾಲಿನ ಕೆನೆ ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದನ್ನ ವಾಶ್ ಮಾಡಿದ್ಮೇಲೆ ಕೂಡ ಈ ಫೇಸ್ ವಾಶ್ನ ತುಂಬಾ ಸಾಫ್ಟ್ ಅನಿಸ್ತಾ ಇರುತ್ತೆ ನಮ್ಮ ಸ್ಕಿನ್. ಹಾಗಾಗಿ ಹಾಲಿನ ಕೆನೆನ ಆದಷ್ಟು ನೀವು ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡಿ. ಫೇಸ್ ಪ್ಯಾಕ್ ಹಾಕಿ ವಾಶ್ ಮಾಡಾದ್ಮೇಲೆ ಇವಾಗ ನಾನು ರೋಸ್ ವಾಟರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಇಲ್ಲಾಂದ್ರೆ ನೀವು ನ್ಯಾಚುರಲ್ ಸಿಗುವಂತಹ ಆಯಿಲ್ನ ಯೂಸ್ ಮಾಡ್ಕೋಬಹುದು, ಬಾದಾಮ್ ಆಯಿಲ್ ಅಥವಾ ಆಲಿವ್ ಆ ಥರ. ಸೊ ಯಾಕಂದ್ರೆ ನಾವು ಫೇಸ್ ಪ್ಯಾಕ್ನ ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ನ್ಯಾಚುರಲ್ ಸಿಗುವಂತಹ ಮಾಯ್ಶ್ಚರೈಸ್ನ ನಾವು ಅಪ್ಲೈ ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ ಹೆಲ್ತ್ ತುಂಬಾನೇ ಚೆನ್ನಾಗಿರುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಅಂಡ್ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ₹1 ಖರ್ಚಿಲ್ದರೆ ನಾವು ನಮ್ಮ ಮನೇಲಿ ಹೇಗೆ ನಮ್ಮ ಸ್ಕಿನ್ ಗ್ಲೋಯಿಂಗ್ ಮಾಡ್ಕೊಳ್ಳೋದು ಅಂತ. ಹಾಗೆ ಈ ಸ್ಕಿನ್ ಪ್ಯಾಕ್ ನ ನೀವು ವಾರದಲ್ಲಿ 2 ದಿನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಹೆಲ್ದಿ ಅಂಡ್ ಗ್ಲೋಯಿಂಗ್ ಕೂಡ ಇರುತ್ತೆ. ಸೊ ತುಂಬಾನೇ ಈಸಿ. ಹಾಗೆ ನಾವು ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಷ್ಟೇ. ನಮ್ಮ ಸ್ಕಿನ್ ಯಾವಾಗ್ಲೂ ಕೂಡ ಹೆಲ್ದಿ ಆಗಿರ್ಬೇಕು ಅಂದ್ರೆ ಕೆಲವೊಂದು ನಾವು ಫೇಸ್ ಪ್ಯಾಕ್ ನ ನಾವು ಅಪ್ಲೈ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಸೊ ಎಲ್ಲಾ ಏಜ್ ಗ್ರೂಪ್ ಅವರು ಕೂಡ ಯೂಸ್ ಮಾಡ್ಕೋಬಹುದು, ಹಾಗೆ ಎಲ್ಲಾ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಕೋಬಹುದು ಅಂತೀನಿ. ಯಾಕಂದ್ರೆ ಇದೆಲ್ಲ 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡ್ಕೊಂಡು ಈ ಸ್ಕಿನ್ ಪ್ಯಾಕ್ ನ ರೆಡಿ ಮಾಡಿರೋದ್ರಿಂದ ತುಂಬಾನೇ ಸೇಫ್ ಆಗಿರುತ್ತೆ. ಕೆಲವರಿಗೆ ಭಯ ಇರುತ್ತೆ, ಯಾವ್ದಾದ್ರು ಹೋಮ್ ರೆಮಿಡಿನ ಟ್ರೈ ಮಾಡೋಕ್ಕಿಂತ ಮುಂಚೆ ನಮಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋ ಒಂದು ಭಯ ಇದ್ರೆ ಪ್ಯಾಚ್ ಟೆಸ್ಟ್ ನ ಮಾಡ್ಕೋಬಹುದು. ಸೊ ಪ್ಯಾಚ್ ಟೆಸ್ಟ್ ನ ಎಲ್ಲಿ ಮಾಡ್ಕೊಳ್ಳೋದು ಅಂದ್ರೆ ನಿಮ್ಮ ಕೈಗೆ ಈ ಪ್ಲೇಸ್ ಇದೆಯಲ್ಲ, ಸೊ ಈ ಪ್ಲೇಸ್ಗೆ ನೀವು ಅಪ್ಲೈ ಮಾಡ್ಕೋಬೇಕು ನಿಮ್ಮ ಫೇಸ್ ಪ್ಯಾಕ್ ಏನ್ ರೆಡಿ ಮಾಡಿರ್ಲಿಲ್ಲ ಅದನ್ನ. ಸೊ ಅಪ್ಲೈ ಮಾಡ್ಕೊಂಡು ಯಾವುದೇ ರ್ಯಾಷಸ್ ಏನೂ ಆಗ್ಲಿಲ್ಲ ಅಂದ್ರೆ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಕೋಬಹುದು. ಸೊ ಈ ರೆಮಿಡಿ ತುಂಬಾ 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರಲ್ಲ. ಬಟ್ ಸ್ಟಿಲ್ ನೀವು ಸೆನ್ಸಿಟಿವ್ ಸ್ಕಿನ್ ಆಗಿದ್ರೆ ನೀವು ಯೂಸ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until, take care, bye.